ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ರೆಸಿಪಿ ವ್ಲಾಗ್. ಏನಂದರೆ ಎಲ್ಲರೂ ಲಂಚ್ ಪ್ಲ್ಯಾನ್ ಹೇಗೆ ಮಾಡ್ತೀರಾ, ಬ್ರೇಕ್ಫಾಸ್ಟ್ ಪ್ಲ್ಯಾನ್ ಹೇಗೆ ಮಾಡ್ತೀರಾ ತಿಳಿಸ್ಕೊಡಿ ಅಂತ ಹೇಳ್ತಾಯಿದ್ರಿ. ನಾನು ಯಾವುದೇ ರೀತಿಯ ಪ್ಲ್ಯಾನ್ ಮಾಡೋದಿಲ್ಲ. ಇನ್ಸ್ಟೆಂಟಾಗಿ ನನಗೆ ಅವತ್ತು ಏನು ಮಾಡಬೇಕು ಅನಿಸುತ್ತೋ ಅಥವಾ ನಾಳೆ ಬೆಳಿಗ್ಗೆಗೆ ಏನು ಟಿಫಿನ್ ಮಾಡಬೇಕು ಅನಿಸುತ್ತೋ ಅದನ್ನು ಮಾಡ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ವಾರದ ಐದು ದಿನ, ಅಂದರೆ ಸಾಮಾನ್ಯ ಸ್ಕೂಲ್ಗೆ ಸೋಮವಾರದಿಂದ ಶುಕ್ರವಾರದವರೆಗೂ ಹೋಗ್ತಾನೆ ಅಥವಾ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ವಾರದಲ್ಲಿ ಐದು ದಿನ ಏನೇನು ಬ್ರೇಕ್ಫಾಸ್ಟ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಸಾರಿ, ಇದು ಬ್ರೇಕ್ಫಾಸ್ಟಿಗಾದ್ರೂ ನೀವು ಬಳಸ್ಬೋದು, ಲಂಚಿಗೂ ಕೂಡ ಬಳಸ್ಬೋದು, ಅಷ್ಟೇ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆ ಅಂದರೆ ಕೆಲವೊಂದು ತಿಂಡಿ ತಣ್ಣಗಾದ್ಮೇಲೆ ತಿನ್ನೋದಕ್ಕಾಗೋದಿಲ್ಲ, ಬಟ್ ಈ ತಿಂಡಿಗಳನ್ನ ನೀವು ಬ್ರೇಕ್ಫಾಸ್ಟ್ ಆದಮೇಲೂ ಅಂದರೆ ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಕೊಡ್ಬೋದು. ಸೊ ವಾರದ ಐದು ದಿನಕ್ಕೆ ಏನೇನು ಮಾಡ್ತೀನಿ ನಾನು ಅಥವಾ ಈ ವಾರ ಏನೇನು ಮಾಡಿದೆ ಅನ್ನೋದನ್ನು ಶೇರ್ ಮಾಡ್ತಿದ್ದೀನಿ. ಮೊದಲನೇ ರೆಸಿಪಿ ಬಂದು ವಾಂಗಿಬಾತ್. ಸೋಮವಾರ ನಾನು ಚಿತ್ರಾನ್ನ ಮಾಡೋದಿಲ್ಲ, ಚಿತ್ರಾನ್ನ ಬಿಟ್ಟು ಬೇರೆ ಯಾವುದೇ ತಿಂಡಿ ಆದರೂ ಮಾಡ್ತೀನಿ. ಸೊ ಸೋಮವಾರ ಚಿತ್ರಾನ್ನ ಸಾರಿ ವಾಂಗಿಬಾತ್. ವಾಂಗಿಬಾತ್ ಮಾಡೋದಕ್ಕೆ ನಾನು ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಪಲಾವ್ ಎಲೆ, ಸ್ವಲ್ಪ ಪಲಾವ್ ಸಾಮಾನು ಹಾಕಿ, ಈರುಳ್ಳಿ, ಟೊಮೊಟೊ, ಪುದೀನ, ಶುಂಠಿ ಬೆಳ್ಳುಳ್ಳಿ ಪೇ ಸಾರಿ ಬದನೆಕಾಯಿ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಸಿ ಬಟಾಣಿ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಒಣಗಿರೋ ಬಟಾಣಿ ಇದ್ದರೆ ನೆನೆಸಿ ಹಾಕಿ ಉಪ್ಪು ಸೇರಿಸಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದಕ್ಕೆ ಮಸಾಲ ಮಸಾಲೆ ರುಬ್ಬೋದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಚಕ್ಕೆ, ಸ್ವಲ್ಪ ಸೋಂಪು, ಹಾಗೆ ಕಾಯಿ ಇಷ್ಟನ್ನು ನುಣ್ಣಗೆ ರುಬ್ಕೊಳ್ಳೋದು ಬೇಡ, ಸ್ವಲ್ಪ ತರಿ ತರಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಆ ಮಸಾಲೆ ಇದಕ್ಕೆ ಹಾಕಿ ಒಂದು ಹತ್ತು ರೂಪಾಯಿದು ಎಮ್ ಟಿ ಆರ್ ವಾಂಗಿಬಾತ್ ಪೌಡರ್ನ ಹಾಕ್ತಾಯಿದ್ದೀನಿ. ನೀವು ಮನೇಲೇ ವಾಂಗಿಬಾತ್ ಪೌಡರ್ ಮಾಡಿರೋದಿದ್ದರೆ ಅದನ್ನು ಒಂದೂವರೆ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಮನೇಲಿಲ್ಲ ಹೊರಗಡೆ ತರೋದ್ರಿಂದ ಒಂದು ಪ್ಯಾಕೆಟ್ ಪೂರ್ತಿ ಹಾಕ್ತೀನಿ. ಸೊ ಇದನ್ನು ವಾಂಗಿಬಾತ್ನ ನಾವು ಎರಡು ಥರ ಮಾಡ್ತೀವಲ್ವ, ಗೊಜ್ಜು ಥರ ಮಾಡಿ ಅನ್ನಕ್ಕೆ ಕಲಿಸ್ತೀವಿ, ಮತ್ತು ಈ ರೀತಿಯೂ ಮಾಡ್ಬೋದು. ಸೊ ರೈಸ್ ಬಾತ್ ಥರ ಮಾಡಿದ್ರೆ ನೀವು ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಕೂಡ ಕೊಡ್ಬೋದು. ನಾನು ಈ ವ್ಲಾಗಲ್ಲಿ ತೋರಿಸುವಂಥ ಅಷ್ಟು ರೆಸಿಪಿಗಳು ನಾನು ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡಿದ್ದು. ಸಾಮಾನ್ಯಗೆ ಮತ್ತು ಹಸ್ಬೆಂಡ್ಗೆ ಇಬ್ರಿಗೂ ಮಧ್ಯಾಹ್ನ ಊಟಕ್ಕೆ ಪ್ಯಾಕ್ ಮಾಡಿರುವಂಥ ತಿಂಡಿಗಳು. ಡಬ್ಬಿ ಕಟ್ಟಬೇಕಾದ್ರೆ ಏನು ಮಾಡಿದೆ ಆ ತಿಂಡಿಗಳನ್ನ ನಿಮ್ಮ ಜೊತೆಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಎಣ್ಣೆ ಎಲ್ಲ ಬಿಟ್ಕೊಂಡಿದ್ದೆ, ಬದನೆಕಾಯಿ ಕೂಡ ಬಾಡ್ದಂಗೆ ಆಗಿದೆ. ಈಗ ಇದಕ್ಕೆ ಅಕ್ಕಿ ನೆನೆಸಿಟ್ಟಿರೋ ಅಕ್ಕಿ ಒಂದು ಐದು ನಿಮಿಷ ನೆನೆಸಿಟ್ಟಿದೆ ಅಷ್ಟೇ. ಬೆಳಗ್ಗೆ ಹೊತ್ತು ಟೈಮ್ ಇರೋದಿಲ್ಲ, ತುಂಬ ಹೊತ್ತು ನೆನೆಸೆಲ್ಲ ಇಟ್ಟೋದಕ್ಕೆ. ಐದು ನಿಮಿಷ ನೆನೆಸಿಟ್ಟಿರೋ ಅಕ್ಕಿ ಹಾಕಿ ಅದಕ್ಕೆ ನೀರು ಎಷ್ಟು ಬೇಕು ಅಂತ ಕೆಟಲಲ್ಲಿ ಬಿಸಿ ಮಾಡ್ಕೊಂಡಿದ್ದೆ. ಯಾವಾಗಲೇ ರೈಸ್ ಬಾತ್ ಮಾಡಬೇಕಾದ್ರೂ ಸ್ವಲ್ಪ ಬೆಚ್ಚಗಿರೋ ನೀರು ಹಾಕ್ಕೊಳ್ಳಿ, ಆ ಅಡುಗೆನೂ ಬೇಗ ಆಗುತ್ತೆ ಮತ್ತು ರುಚಿನೂ ಹಾಗೆ ಉಳ್ಕೊಳ್ಳುತ್ತೆ. ಪಕ್ಕ ನೀವು ಪಕ್ಕದಲ್ಲಿ ಸ್ವಲ್ಪ ಬಿಸಿ ನೀರು ಇಟ್ಕೊಂಡಿರಿ. ಸೊ ಆ ನೀರನ್ನ ಇದಕ್ಕೆ ಹಾಕಿ ಎರಡು ವಿಷಲ್ ಬರ್ಸಿದ್ರೆ ಒಳ್ಳೆ ರುಚಿಯಾಗಿರೋ ಬಿಸಿಬೇಳೆಬಾತ್ ರೆಡಿಯಾಗುತ್ತೆ. ನೀವು ಬಿಸಿಬೇಳೆಬಾತ್ ಜೊತೆಗೆ ಕಾಯಿ ಚಟ್ನಿ, ಹುರ್ಗಡ್ಲೆ ಏನೂ ಹಾಕ್ತೇನೆ, ಬರೀ ಚಟ್ನಿ ಮಾಡಿ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಬಾಕ್ಸು ಕೊಡಬೇಕು ಅನ್ನೋರು ನೀವು ಮೊಸರು ಬಜ್ಜಿ ಮಾಡಿ ಕೂಡ ಕೊಡ್ಬೋದು.
ಸೊ ಇದು ಮೊದಲನೇ ರೆಸಿಪಿ. ಅಂದರೆ ನಾನು ಮಾಡೋ ರೆಸಿಪಿಗಳನ್ನ ಶೇರ್ ಮಾಡಿದ್ದೀನಿ. ನಾನು ನಮ್ಮ ಮನೇಲಿ ಹೇಗೆ ತಿಂಡಿ ಮಾಡ್ತೀನಿ ಅಥವಾ ಹೇಗೆ ಬೇ ನಾನು ಬಾಕ್ಸ್ ಕಟ್ತೀನಿ ಅದೇ ರೀತಿ ತೋರಿಸ್ತಾ ಇದ್ದೀನಿ. ನಾನು ವೀಡಿಯೋ ಮಾಡಬೇಕು ಅಂದ್ಬಿಟ್ಟು ಯಾವುದನ್ನು ಎಕ್ಸ್ಟ್ರಾ ಮಾಡ್ತಾಯಿಲ್ಲ ಫ್ಯಾಮಿಲಿ, because ನನಗೆ ಅದೇನೋ ಅಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸಲ್ಲ ವೀಡಿಯೋಗೋಸ್ಕರ ಏನೋ ಮಾಡೋದು. ಹಾಗಾಗಿ ನಾನು ಮನೆಯಲ್ಲಿ ಏನು ಟಿಫನ್ ಮಾಡ್ತೀನಿ ಅದನ್ನು ನಿಮ್ಮ ಜೊತೆಗೂ ಕೂಡ ನಾನು ಶೇರ್ ಮಾಡ್ತಿದ್ದೀನಿ. ಯಾಕಂದರೆ ತುಂಬ ಜನ ಕೇಳ್ತಿದ್ರಿ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಹೇಗೆ ಪ್ಲ್ಯಾನ್ ಮಾಡ್ತೀರಾ ಅಂತ. ಸೊ ಈ ವ್ಲಾಗಲ್ಲಿ ನಾನು ಲಂಚ್ ಐಟಮ್ಸ್ಗಳನ್ನ ಅಂದರೆ ಲಂಚ್ ಹೇಗೆ ಪ್ಯಾಕ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೀವು ಕಮೆಂಟ್ ಮಾಡಿ, ನಾನು ಬ್ರೇಕ್ಫಾಸ್ಟ್ ಹೇಗೆ ಪ್ಲ್ಯಾನ್ ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಇನ್ನು ಎರಡನೇ ದಿನ ಒಂದಿನ ರೈಸ್ ಮಾಡಿದ್ರೆ ಇನ್ನೊಂದು ದಿನ ನಾನು ರೈಸ್ ಮಾಡಲ್ಲ, ಬೇರೆ ಏನಾದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಚಪಾತಿ ಅಥವಾ ಪಾಸ್ತಾ ಬೇರೆ ಏನಾದರೂ ಮಾಡೋದಕ್ಕೆ ಅಂತ ಟ್ರೈ ಮಾಡ್ತೀನಿ. ಅಂದರೆ ಒಂದೇ ಥರ ರೈಸ್ ಬಾತ್ನೇ ಕಂಟಿನ್ಯೂ ಆಗಿ ಮಾಡಲ್ಲ. ಸೊ ಇವತ್ತು ನಾನು ಪಾಸ್ತಾ ಮಾಡ್ತಾಯಿದ್ದೀನಿ. ಪಾಸ್ತಾ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಬಾಕ್ಸ್ ಕೊಟ್ಟರೆ ಅದನ್ನು ಖಾಲಿ ಮಾಡ್ಕೊಂಬರ್ತಾರೆ. ಆದರೆ ಪಾಸ್ತಾ ಮಾಡ್ಬೇಕಾದ್ರೆ ಯಾವುದೇ ಸಾಸ್ ಬಳಸಲ್ಲ ನಾನು. ಇರೋದ್ರಲ್ಲಿ ಹೇಗೆ ಹೆಲ್ದಿ ಮಾಡ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡಿ ಅಡುಗೆ ಮಾಡ್ತೀನಿ. ಎಣ್ಣೆ ಹಾಕಿ ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬ ಸಾರಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡಿ ಅದಕ್ಕೆ ಒಂದು ಎರಡು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ, ಸಣ್ಣ ಸಣ್ಣ ಈರುಳ್ಳಿ. ಈರುಳ್ಳಿನೂ ಚೆನ್ನಾಗಿ ಬಾಡ್ತಾಯಿದೆ ಅಂದಾಗ ಆಗ ಅದಕ್ಕೆ ತರಕಾರಿಗಳು ಮತ್ತು ಟೊಮೊಟೊ ಇದೆಲ್ಲನೂ ಸೇರಿಸ್ಕೋಬೇಕು. ನಾವು ಪಾಸ್ತಾ ಮಾಡ್ತಾಯಿದ್ದೀವಿ ಅಂದಾಗ ಪಾಸ್ತಾ ಕ್ವಾಂಟಿಟಿ ಜಾಸ್ತಿ ಆಗಬೇಕು ಅಂದರೆ ತರಕಾರಿ ಸೇರಿಸ್ಬೇಕು, ರುಚಿನೂ ಜಾಸ್ತಿ ಆಗುತ್ತೆ. ಮತ್ತು ಮಕ್ಕಳು ಆ ಪಾಸ್ತಾ ಮಧ್ಯದಲ್ಲಿ ತರಕಾರಿಗಳನ್ನ ಎತ್ತಿಡೋಕ್ಕೆ ಚಾನ್ಸೇ ಇಲ್ಲ, ತಿನ್ಕೊಂಡು ಖಾಲಿ ಮಾಡ್ತಾರೆ. ಹಾಗಾಗಿ ಸೊ ಇಲ್ಲಿ ನಾನು ಟೊಮೊಟೊ ಹಾಕಿದ್ದೀನಿ, ಟೊಮೊಟೊ ಜೊತೆಗೆ ಕ್ಯಾಪ್ಸಿಕಮ್ ಹಾಕಿದ್ದೀನಿ, ಗೆಡ್ಡೆಕೋಸು, ಬೀನ್ಸ್ ಮತ್ತು ಹಸಿ ಬಟಾಣಿ ಇದಿಷ್ಟೂ ಹಾಕ್ಕೊತಾ ಇದ್ದೀನಿ. ತರಕಾರಿ ನೀವು ಯಾವ್ದು ಬೇಕಾದ್ರೂ ಸೇರಿಸ್ಬೋದು, ಕ್ಯಾರೆಟ್ ಸೇರಿಸ್ಬೋದು. ಮನೇಲಿ ಕ್ಯಾರೆಟ್ ಇರಲಿಲ್ಲ, ಹಾಗಾಗಿ ನಾನು ಇಷ್ಟು ತರಕಾರಿ ಮಾತ್ರ ಹಾಕಿದ್ದೀನಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸಿ ನೀರು ಅದನ್ನೆಲ್ಲ ನೀರು ಬಿಟ್ಕೊಂಡು ಬೇಯೋದಕ್ಕೆ ಬಿಡಬೇಕು. ಮೇಲೊಂದು ಲಿಡ್ಡು ಮುಚ್ಚಿಬಿಟ್ರೆ ಬೇಗ ಬೇಯ್ಕೊಳ್ಳುತ್ತೆ, ಒಂದು ಹತ್ತು ನಿಮಿಷದಲ್ಲಿ ಆಗೋಗುತ್ತೆ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಕಾಲು ಸ್ಪೂನಷ್ಟು ಅಚ್ಕಾರದ ಪುಡಿ ಮತ್ತು ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಯಾಕೆ ಎಲ್ಲ ಅಡುಗೆಲೂ ಅರಿಶಿನ ಬಳಸ್ತೀನಿ ಅಂದರೆ ಅದು ಒಂದೊಳ್ಳೆ ಕಲರ್ ಕೊಡುತ್ತೆ. ನಾನು ಇವನ್ ವಾಂಗಿಬಾತ್ಗೂ ಕೂಡ ಹಾಕಿದ್ದೆ, ಇಲ್ಲೂ ಹಾಕ್ತಾಯಿದ್ದೀನಿ. ಅದನ್ನು ಅದು ಅನ್ನದ ಜೊತೆಗೆ ಕಲರ್ ಚೆನ್ನಾಗಾಗುತ್ತೆ. ಈಗ ಪಾಸ್ತಾ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ಒಳ್ಳೆ ಬಣ್ಣ ಕೊಡುತ್ತೆ, ರುಚಿನೂ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಅಂತ ನಾನು ಅರಿಶಿನ ಸ್ವಲ್ಪ ಬಳಸ್ತೀನಿ ಎಲ್ಲ ಅಡುಗೆನಲ್ಲೂ. ಇನ್ನು ಅದು ರೆಡಿ ಆಗ್ತಾಯಿತ್ತು. ಇನ್ನೊಂದು ಕಡೆ ಬಿಸಿನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೆ, ಅದಕ್ಕೆ ಒಂದು ಕಪ್ಪಷ್ಟು ಪಾಸ್ತಾ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ರೋಲ್ ಮ್ಯಾಗಿ ಕೂಡ ಇತ್ತು, ಅಂದರೆ ಒಂದು ಪ್ಯಾಕೆಟಷ್ಟು ಮ್ಯಾಗಿ ಇತ್ತು, ಅದನ್ನು ಕೂಡ ನಾನು ಪಾಸ್ತಾ ಜೊತೆಗೆ ಹಾಕ್ಕೊಂಡಿದ್ದೀನಿ. ಅಂದರೆ ಪಾಸ್ತಾ ಒಂದು ಮುಕ್ಕಾಲು ಭಾಗ ಬೆಂದ ಮೇಲೆ ನಾನು ಮ್ಯಾಗಿ ಹಾಕ್ಕೊಂಡಿದ್ದೀನಿ. ಮ್ಯಾಗಿ ಇದ್ದಿದ್ದರಿಂದ ಅದ್ರ ಮಸಾಲ ಪೌಡರ್ ಕೂಡ ಇತ್ತು. ಇಲ್ಲಾಂದರೆ ನೀವು ಚಟ್ಪಟ್ ಮಸಾಲ ಅಂತ ಸಿಗುತ್ತೆ, ಇಲ್ಲಾಂದರೆ ಗರಂ ಮಸಾಲ ಸೇರಿಸ್ಕೊಂಡ್ರು ಆಯಿತು, ಇಲ್ಲಾಂದರೆ ಚಿಕನ್ ಮಸಾಲ ಸೇರಿಸ್ಕೊಂಡ್ರು ಆಯಿತು. ಸೊ ಏನು ಇದನ್ನೇ ಮಾಡಬೇಕು, ವೀಡಿಯೋದಲ್ಲಿ ಏನೋ ತೋರಿಸ್ಬಿಟ್ಟಿದ್ದಾರೆ, ನಾವು ಇದೇ ರೀತಿ ಮಾಡಬೇಕು ಅಂತ ಏನಿಲ್ಲ ಫ್ಯಾಮಿಲಿ. ನಿಮ್ಮ ಆಪ್ಷನಲ್ಲಿ ಏನೇನಿರುತ್ತೆ ಅದನ್ನು ಹಾಕೋಬೋದು. ನಾನು ಜಸ್ಟ್ ನಿಮ್ಗೊಂದು ಐಡಿಯಾ ಕೊಡ್ತಾಯಿದ್ದೀನಿ ಯಾವ ರೀತಿ ಎಲ್ಲ ಬ್ರೇಕ್ಫಾಸ್ಟ್ ತಿಂಡಿ ಮಾಡ್ಕೋಬೋದು ಅಂತ ಅಷ್ಟೇ. ಸೊ ಇಲ್ಲಿ ನಾನು ಏನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೆ ಅದಕ್ಕೆ ಪಾಸ್ತಾ ಬೇಯಿಸಿ ಅದನ್ನು ಹಾಕ್ಕೊತಾ ಇದ್ದೀನಿ.
ತರಕಾರಿ ಆಗಲೇ ಹೇಳ್ದಾಗೆ ಬೇಯಿಸಿ ಅದನ್ನು ಹಾಕೋದಕ್ಕಿಂತ ನೀವು ಡೈರೆಕ್ಟಾಗಿ ಈರುಳ್ಳಿ ಒಗ್ಗರಣೆ ಮಾಡಿ ಅದಕ್ಕೆ ಟೊಮೊಟೊ ಜೊತೆ ತರಕಾರಿ ಹಾಕ್ಬಿಟ್ಟು ಒಂದು ಲಿಡ್ ಮುಚ್ಚಿ ಐದು ನಿಮಿಷ ಬೇಯಿಸಿದ್ರೆ ತರಕಾರಿ ಬೆಂದೋಗುತ್ತೆ. ಸೊ ಯಾವುದೇ ತರಕಾರಿ ಪಲ್ಯಗಳು ಅಥವಾ ಈ ರೀತಿ ಏನಾದರೂ ಟಿಫನ್ ಮಾಡಬೇಕಾದ್ರೆ ತರಕಾರಿನ ಬೇಯಿಸಿ ಮಿಕ್ಸ್ ಮಾಡೋದಕ್ಕಿಂತ ಸಪ್ರೇಟ್ ಬೇಯಿಸಿ ನೀರು ಸುರಿದು ಆಮೇಲೆ ಮಿಕ್ಸ್ ಮಾಡೋದಕ್ಕಿಂತ ಡೈರೆಕ್ಟಾಗಿ ಇದರಲ್ಲೇ ಬೇಯಿಸಿ ಅದು ನಿಜವಾಗ್ಲೂ ಒಳ್ಳೆ ರುಚಿ ಕೊಡುತ್ತೆ. ಇನ್ನು ಏನು ಬೇಯಿಸ್ಕೊಂಡಿದ್ದೆ ಪಾಸ್ತಾ ಮತ್ತು ಮ್ಯಾಗಿನ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಯಾವುದೇ ಸಾಸ್ ಬಳಸಿಲ್ಲ, ಯಾವುದೇ ಎಕ್ಸ್ಟ್ರಾ ಅಂದರೆ ರುಚಿಗೋಸ್ಕರ ಎಕ್ಸ್ಟ್ರಾ ಏನೂ ಬಳಸಿಲ್ಲ. ನಾವು ಹೇಗೆ ಮಸಾಲ ಪೌಡರ್ ನಮ್ಮ ಮನೇಲಿರೋ ಧನಿಯಾ ಪುಡಿ, ಖಾರದ ಪುಡಿ ಬಳಸ್ಕೊಂಡು ಇಷ್ಟು ಚೆನ್ನಾಗಾಗಿದೆ. ಸೊ ಇದು ಎರಡನೇ ದಿನದ ಲಂಚ್ ಬಾಕ್ಸಿಗಾಯಿತು. ಇದನ್ನು ಆಫೀಸ್ಗೆ ಹೋಗೋರು ತೊಗೊಂಡು ಹೋಗ್ಬೋದು, ಸ್ಕೂಲ್ ಮಕ್ಕಳಂತೂ ತುಂಬಾ ಖುಷಿಯಿಂದ ತಿಂತಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆಫೀಸ್ಗೆ ಹೋಗೋರ್ಗೂ ಕೂಡ ನೀವು ಬಾಕ್ಸ್ ಕಟ್ಬೋದು, ಅವ್ರಿಗೂ ತುಂಬ ಇಷ್ಟ ಆಗುತ್ತೆ. ಅಂದರೆ ಯಾವಾಗಲೂ ಒಂದೇ ರೀತಿ ತೊಗೊಂಡು ಹೋಗ್ತಾ ಇರೋರಿಗೆ ಸ್ವಲ್ಪ ಚೇಂಜ್ ಅನಿಸುತ್ತೆ. ಸೊ ನೀವು ಇದನ್ನು ಮಾಡ್ಕೊಳ್ಬೋದು. ನಿಮಗೆ ಈ ರೀತಿ ಮಾಡೋದಕ್ಕೆ ಪಾಸ್ತಾ ಬೇಡ ಅಂದರೆ ನಾನು ಏನು ಮಸಾಲೆ ತೋರಿಸ್ದೆ ಸೇಮ್ ಮಸಾಲೆ ಮಾಡಿ ರೈಸ್ನ ಹಾಕಿದ್ರೆ ನಿಮಗೆ ಫ್ರೈಡ್ ರೈಸ್ ಥರ ರುಚಿ ಕೊಡುತ್ತೆ. ಬೇಕು ಅಂದರೆ ಮೊಟ್ಟೆನೂ ಹಾಕ್ಕೊಂಡ್ರೆ ಅದು ಎಗ್ ಫ್ರೈಡ್ ರೈಸ್ ಥರ ಆಗುತ್ತೆ. ಮೊಟ್ಟೆ ಬೇಡ ಅಂದರೆ ವೆಜ್ ಫ್ರೈಡ್ ರೈಸ್ ಆಗುತ್ತೆ. ಸೊ ನೀವು ಇದೇ ರೀತಿ ಮಸಾಲೆ ಮಾಡಿ ರೈಸ್ ಹಾಕಿನೂ ಕೂಡ ಬಾಕ್ಸ್ ಕಟ್ಬೋದು, ಅದು ರೈ ಫ್ರೈಡ್ ರೈಸ್ ಥರನೇ ಇರುತ್ತೆ. ಯಾವುದೇ ಸಾಸ್ ಬಳಸೋ ಅವಶ್ಯಕತೆ ಇಲ್ಲ ಫ್ಯಾಮಿಲಿ. ಸೊ ನೋಡಿ, ಇಷ್ಟು ಚೆನ್ನಾಗಿ ಬಂತು. ಇನ್ನು ಎರಡನೇ ದಿನದ ಬಾಕ್ಸ್ ಕತೆ ಮುಗೀತು. ಮೂರನೇ ದಿನಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಒಂದಿನ ರೈಸ್ ಆಗಿದೆ, ಒಂದಿನ ಬೇರೆ ಏನೋ ಮಾಡಿದ್ದೀನಿ. ಸೊ ಇವತ್ತು ಚಪಾತಿ ಮಾಡೋಣ ಅಂತೇಳಿ ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಚಪಾತಿ ತೊಂಡೆಕಾಯಿ ಪಲ್ಯ ಒಂದು ಬೆಸ್ಟ್ ಕಾಂಬಿನೇಷನ್. ಪಲ್ಯಕ್ಕೆ ಒಂದೆರಡು ಸ್ಪೂನಷ್ಟು ಕಡಲೆಕಾಯಿ ಬೀಜನ ಹುರಿದು ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ನೀವು ಕುಟಾಣಿಲಾದರೂ ಕುಟ್ಕೋಬೋದು, ಬಟ್ ಬೆಳಿಗ್ಗೆ ಟೈಮ್ನಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ ಕುಟಾಣಿಲೆಲ್ಲ ಕುಟ್ಟಿ ಮಾಡೋದ್ರಿಂದ. ಹಾಗಾಗಿ ನಾನು ಪುಡಿ ಮಾಡ್ಕೊತೀನಿ ಜಾರಲ್ಲಿ. ಕಂಪ್ಲೀಟ್ ಪುಡಿಯಾಗಿ ತೊಂಡೆಕಾಯಿಗೆ ಹಾಕಿದ್ರೆ ಅದು ಚೆನ್ನಾಗಿ ಆಗುತ್ತೆ ಅಂತ. ಹಾಗೆ ತೊಂಡೆಕಾಯಿನ ನಾನು ರೌಂಡು ಕಟ್ ಮಾಡಲ್ಲ, ಈ ರೀತಿ ಉದ್ದುದ್ದಾಗಿ ಕಟ್ ಮಾಡ್ಕೊತೀನಿ ಸ್ಲೈಸ್ ಥರ ಸಣ್ಣಕ್ಕೆ. ಅದು ಅಷ್ಟೇ, ನಾವು ತರಕಾರಿನ ಹೇಗೆ ಕಟ್ ಮಾಡ್ತೀವಿ ಅನ್ನೋದ್ರ ಮೇಲೂ ರುಚಿ ಇರುತ್ತಂತೆ. ಅದೆಷ್ಟು ನಿಜನೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಅಬ್ಸರ್ವ್ ಮಾಡಿದ್ದೀನಿ, ನಾವು ಹೇಗೆ ತರಕಾರಿ ಕಟ್ ಮಾಡ್ತೀವಿ ಆ ರೀತಿ ಅದು ರುಚಿ ಕೊಡ್ತಾ ಇರುತ್ತೆ. ಸೊ ತೊಂಡೆಕಾಯಿ ಪಲ್ಯಕ್ಕೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿರೋ ಅಂದರೆ ಉದ್ದ ಕಟ್ ಮಾಡಿರೋ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಟ್ಬಿಡಬೇಕು ಎಣ್ಣೆಯಲ್ಲಿ. ಈಗ ಎಣ್ಣೆಯಲ್ಲೆಲ್ಲ ಕಲರ್ ಚೇಂಜ್ ಆಗಿದೆ ಅಂದಾಗ ಅದಕ್ಕೆ ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಆ ಟೊಮೊಟೊನೂ ಅಷ್ಟೇ ಸ್ವಲ್ಪ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ತೊಂಡೆಕಾಯಿ ಹೇಗೆ ಕಟ್ ಮಾಡಿರ್ತೀವಿ ಅದೇ ರೀತಿ ಈರುಳ್ಳಿ ಟೊಮೊಟೊನೂ ಕಟ್ ಮಾಡಿಕೊಂಡ್ರೆ ಮಾತ್ರ ಅದೆಲ್ಲನೂ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ತೊಂಡೆಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ನಾನು ಬೇಯಿಸ್ಬಿಟ್ಟು ನೀರು ಸುರಿದು ಆಮೇಲೆ ಒಗ್ಗರಣೆ ಮಾಡಲ್ಲ, ಹೀಗೆ ಡೈರೆಕ್ಟಾಗಿ ಹಾಕ್ತೀನಿ.
ನನಗೆ ಯಾವುದೇ ತರಕಾರಿನೂ ಬೇಯಿಸ್ಬಿಟ್ಟು ಅದು ನೀರು ಸುರಿದು ಆಮೇಲೆ ಪಲ್ಯ ಮಾಡೋದು, ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ಯಾವ ಪಲ್ಯನೂ ಯಾವ ತರಕಾರಿನೂ ಸಪ್ರೇಟ್ ಬೇಯಿಸ್ಕೊಳ್ಳಲ್ಲ. ಟೊಮೊಟೊ ಜೊತೆಗೆ ಹಾಕ್ಬಿಟ್ಟು ಉಪ್ಪು ಹಾಕಿ ಒಂದು ಲಿಡ್ ಮುಚ್ಚಿಬಿಟ್ರೆ ನೋಡಿ ಇಷ್ಟು ಬೇಯ್ಕೊಳ್ಳುತ್ತೆ ಒಂದು ಹತ್ತು ನಿಮಿಷದಲ್ಲಿ. ಅದಕ್ಕೆ ಬೇಳೆ ಸಾಂಬಾರು ಪುಡಿ ಹಾಕಿದ್ದೀನಿ ಅರ್ಧ ಸ್ಪೂನಷ್ಟು. ನೀವು ಯಾವುದೇ ಬೇಳೆ ಸಾರು ಪುಡಿ ಯೂಸ್ ಮಾಡ್ತೀರಲ್ವ ಅದನ್ನೇ ಹಾಕ್ಕೊಂಡ್ರಾಯ್ತು. ಜೊತೆಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಚೆನ್ನಾಗಿ ಬೆಂದಿದೆ ಅಂದಾಗ ಸ್ವಲ್ಪ ಉಪ್ಪೆಲ್ಲ ನೋಡಿ ಪಲ್ಯ ರೆಡಿ ಆಗುತ್ತೆ. ನೋಡಿ, ಸಪ್ರೇಟಾಗಿ ಬೇಯಿಸ್ಕೋಬೇಕು ತೊಂಡೆಕಾಯಿನ ಅಂತ ಏನಿಲ್ಲ, ಎಣ್ಣೆಲೇ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಪುಡಿ ಮಾಡಿ ಇಟ್ಕೊಂಡಿದ್ದು ಕಡಲೆಕಾಯಿ ಬೀಜದ ಪೌಡರ್ ಹಾಕಿದ್ರೆ ಅಲ್ಲಿಗೆ ರೆಡಿ ಆಗುತ್ತೆ. ನೀವು ಕಡಲೆಕಾಯಿ ಬೀಜದ ಪುಡಿನ ಹಾಗಲಕಾಯಿ ಪಲ್ಯದಲ್ಲಿ ಇಲ್ಲಿ ಬೆಂಡೆಕಾಯಿಗೆಲ್ಲ ಯೂಸ್ ಮಾಡ್ತೀರಾ ಅಂದರೆ ಹುರಿದು ಪುಡಿ ಮಾಡಿ ಇಟ್ಕೊಬಿಡ್ಬೋದು. ಇನ್ಸ್ಟೆಂಟಾಗಿ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂದರೆ. ಸೊ ಈಗ ಇದನ್ನು ಪ್ಯಾಕ್ ಮಾಡ್ಕೋಬೋದು. ಇದ್ರ ಜೊತೆಗೆ ನಾನು ಚಪಾತಿ ಮಾಡ್ಕೊತಾ ಇದ್ದೀನಿ. ಪೂರಿ ಜೊತೆಗೆಲ್ಲ ಅಷ್ಟು ಹೊಂದ್ಕೊಳ್ಳಲ್ಲ, ನೀವು ಅಕ್ಕಿ ರೊಟ್ಟಿ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಚಪಾತಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಫ್ಯಾಮಿಲಿ. ನಾನು ಇದೆರಡೇ ಟ್ರೈ ಮಾಡಿರೋದು ಹಾಗಾಗಿ. ಸೊ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಇನ್ನೊಂದು ಕಡೆ ನಾನು ಚಪಾತಿ ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಹಿಂದಿನ ದಿನ ನೈಟೇ ಕಲಸಿಟ್ಬಿಡ್ತೀನಿ. ಕೆಲವೊಂದು ದಿನ ಕಲಸಿಡೋಕ್ಕಾಗಿಲ್ಲ ಅಂದಾಗ ಬೆಳಿಗ್ಗೆ ಟೈಮಲ್ಲಿ, ಅಂದರೆ ಕೆಲವೊಂದು ಸತಿ ನಾನು ನೈಟು ಮೈಂಡಲ್ಲಿ ಫಿಕ್ಸ್ ಆಗಿರಲ್ಲ ಬೆಳಗ್ಗೆಗೆ ಏನು ಟಿಫನ್ ಮಾಡಬೇಕು, ಲಂಚ್ ಏನು ಕೊಡಬೇಕು ಮಧ್ಯಾಹ್ನ ಬಾಕ್ಸ್ಗೆ ಅಂತ, ಆವಾಗ ಬೆಳಿಗ್ಗೆ ಕಲಿಸ್ಕೊತೀನಿ. ಕೆಲವೊಂದು ಸತಿ ಅನಿಸುತ್ತೆ ಬೆಳಿಗ್ಗೆ ಟಿಫನ್ನು ಮಧ್ಯಾಹ್ನ ಅಡುಗೆ ಅಂತ ಬೇರೆ ಬೇರೆ ಮಾಡೋದಕ್ಕಿಂತ ಒಂದನ್ನೇ ಕೊಡೋಣ ಅಂತ. ಬಟ್ ಕೆಲವೊಂದು ಸತಿ ಹೆಂಗೆ ತಿನ್ನೋಕ್ಕಾಗುತ್ತೆ, ಮನೇಲಿದ್ದರೆ ಒಂಥರ, ಹೊರಗಡೆ ತಿನ್ನೋ ಬೇಕಾದ್ರೆ ಸಾಮಾನ್ಯ ಆಗಲಿ ಹಸ್ಬೆಂಡ್ ಆಗಲಿ ಮಧ್ಯಾಹ್ನನೂ ಅದನ್ನ ಹೆಂಗೆ ತಿನ್ನೋಕ್ಕಾಗುತ್ತೆ ಅಂದ್ಬಿಟ್ಟು ನಾನು ಆದಷ್ಟು ಬೆಳಗ್ಗೆ ಟಿಫನ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾಡ್ತೀನಿ. ಎರಡು ಟೈಮ್ಗೂ ಆಗೋ ಥರ ಆಗಿ ಮಾಡಬೇಕು ಅಂತ. ಎರಡು ಟೈಮ್ಗೂ ಆಗೋ ಥರ ಮಾಡಿ ಮಾಡೋಕ್ಕಾಗಿಲ್ಲ ಅಂದಾಗ ನಾನು ಮಧ್ಯಾಹ್ನ ಬಾಕ್ಸಿಗೆ ಬೇರೆ ಕೊಡ್ತೀನಿ. ಇನ್ನು ಚಪಾತಿ ಮಾಡಿ ನಾನು ಈ ಮೂರನೇ ದಿನದ ಬಾಕ್ಸ್ನ ಪ್ಯಾಕ್ ಮಾಡಿದೆ. ಇನ್ನು ನಾಲ್ಕನೇ ದಿನದ ಬಾಕ್ಸಲ್ಲಿ ನಾನಿವತ್ತು ಸ್ವಲ್ಪ ಲೈಟಾಗಿರಲಿ ಅಂತೇಳಿ ಮೊಸರನ್ನ ಮಾಡ್ತಾಯಿದ್ದೀನಿ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಉದ್ದಿನಬೇಳೆ, ಜೀರಿಗೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕಿದ್ದೀನಿ. ಜೀರಿಗೆ ಹಾಕ್ಕೊಳ್ಳಿ ಮೊಸರನ್ನ ಮಾಡ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಬ್ರೇಕ್ಫಾಸ್ಟಲ್ಲಿ ನನ್ನ ಫೇವ್ರೇಟ್ ಯಾವುದು ಅಂದರೆ ನನಗೆ ಮೊಸರನ್ನನೇ ಫೇವ್ರೇಟ್, ತುಂಬ ರುಚಿ ಕೊಡುತ್ತೆ. ಈಗ ಒಗ್ಗರಣೆ ಮಾಡ್ಕೊಂಡಿದ್ದೀವಿ, ಸಾಸಿವೆ, ಕರಿಬೇವು, ಹಸಿರು ಮೆಣಸಿನ್ಕಾಯಿ ಹಾಕಿ ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಅನ್ನ ಕೂಗಿಸಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಆ ಅನ್ನನ ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಮೊಸರು ಫಸ್ಟಿಗೆ ಸ್ವಲ್ಪ ಮೊಸರು ಮತ್ತು ಉಪ್ಪು ಸೇರಿಸಿ ಕಲಿಸ್ಕೊತಾ ಇದ್ದೀನಿ. ಮೊಸರು ಅನ್ನ ಕಲಿಸ್ಬೇಕಾದ್ರೆ ನಾನು ಕಾಯಿಸಿಟ್ಟಿರೋ ಒಂದು ಅರ್ಧ ಗ್ಲಾಸಷ್ಟು ಹಾಲು ಹಾಕ್ಬಿಡ್ತೀನಿ. ಯಾಕೆಂದರೆ ಅದು ಮಧ್ಯಾಹ್ನ ಅವ್ರು ಊಟ ಮಾಡೋ ಅಷ್ಟೊತ್ತಿಗೆ ಮತ್ತೆ ಅದು ಮೊಸರಾಗಿರುತ್ತೆ, ಅದು ಒಳ್ಳೆ ರುಚಿ ಕೊಡುತ್ತೆ. ಹಾಗಾಗಿ ಕಾಯಿಸಿ ಅರ್ಧ ಗ್ಲಾಸಷ್ಟು ಹಾಲು ಇಟ್ಟಿದ್ದೆ, ಅದನ್ನು ಕಲಸಿ ಸ್ವಲ್ಪ ಹೊತ್ಬಿಟ್ಟು ಮತ್ತೆ ಇನ್ನು ಸ್ವಲ್ಪ ಮೊಸರು ಹಾಕ್ತೀನಿ. ಆವಾಗ ಅದು ಲಿಕ್ವಿಡ್ ಫಾರ್ಮಲ್ಲೇ ಇರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ದಾಳಿಂಬೆ ಸೇರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಸ್ನ್ಯಾಕ್ಸ್ ಬಾಕ್ಸಿಗೆ ಬಿಡಿಸ್ತಾ ಇದ್ದೆ, ಆ ದಾಳಿಂಬೆನೇ ಇಲ್ಲಿ ಹಾಕಿದ್ದೀನಿ. ನೀವು ಬೇಕು ಅಂದರೆ ಒಣ ದ್ರಾಕ್ಷಿ ಹಾಕ್ಕೋಬೋದು, ಹಸಿ ದ್ರಾಕ್ಷಿ ಹಾಕ್ಬೋದು ಅಥವಾ ದಾಳಿಂಬೆ ಹಾಕ್ಕೋಬೋದು. ಜೊತೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಒಳ್ಳೆ ರುಚಿಯಾಗಿರೋ ಮೊಸರನ್ನ ಇಷ್ಟು ರೆಡಿ ಆಗುತ್ತೆ. ನಾನು ಆಗಲೇ ಹೇಳಿದಾಗೆ ಇಷ್ಟು ಲಂಚ್ ಬಾಕ್ಸಲ್ಲಿ ನನಗೆ ಮೊಸರನ್ನನೇ ಫೇವ್ರೇಟ್. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಸಿ ಹಾಲು ಹಾಕಬೇಡಿ, ಕಾಯಿಸಿ ಆರಿಸಿರೋ ಹಾಲು ಹಾಕಿ ಕೊನೆಯಲ್ಲಿ ಬಾಕ್ಸ್ ಕಟ್ಟಬೇಕಾದ್ರೆ ಒಂದು ಪೀಸ್ ಉಪ್ಪಿನಕಾಯಿ ಹಾಕ್ಬಿಟ್ಟು ಬಾಕ್ಸ್ ಪ್ಯಾಕ್ ಮಾಡಿದ್ರೆ ಅವತ್ತಂತೂ ನನ್ನ ಹಸ್ಬೆಂಡ್ಗೆ ಹಬ್ಬದ ಊಟ ಥರ. ಅವ್ರಿಗೆ ತುಂಬ ಇಷ್ಟಪಟ್ಟು ತಿನ್ನೋ ಮೊಸರನ್ನ. ಸೊ ಇನ್ ಎಷ್ಟು ಈಸಿಯಾಗಿ ಆಯ್ತಲ್ವ, ಎಷ್ಟು ಬೇಗ ನಾನು ವೀಡಿಯೋದಲ್ಲಿ ಹೇಳಿದೆ ಅಷ್ಟೇ ಬೇಗನೂ ಆಗುತ್ತೆ. ಸೊ ಇದು ನನ್ನ ನಾಲ್ಕನೇ ಲಂಚ್ ಬಾಕ್ಸ್. ಇನ್ನು ಐದನೇ ದಿನ ಲಂಚ್ ಬಾಕ್ಸಲ್ಲಿ ಸ್ವಲ್ಪ ಕಾಂಪ್ಲಿಕೇಟ್ ಆಗಿರೋ ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ನನಗೆ ಬಿಸಿಬೇಳೆಭಾತ್ ಅಂದರೆ ಸ್ವಲ್ಪ ಕಷ್ಟದ ಅಡುಗೆ ಥರ, ಬಟ್ ಎಲ್ಲನೂ ಮಾಡಬೇಕಲ್ವ. ಹಾಗಾಗಿ ಬಿಸಿಬೇಳೆಭಾತ್ಗೆ ನಾನು ಒಂದು ಮುಕ್ಕಾಲು ಗ್ಲಾಸ್ ಅಕ್ಕಿ, ಮುಕ್ಕಾಲು ಗ್ಲಾಸ್ ಬೇಳೆ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಬೀನ್ಸು, ಕ್ಯಾರೆಟು ಮತ್ತು ಗೆಡ್ಡೆಕೋಸು, ಕಡಲೆಕಾಯಿ ಬೀಜ, ಉಪ್ಪು ಇದಿಷ್ಟನ್ನು ಸೇರಿಸಿ ಬೇಯೋದಕ್ಕೆ ಅಂತ ಇಡ್ತಾಯಿದ್ದೀನಿ. ಒಂದು ಮೂರು ನಾಲ್ಕು ವಿಷಿಲ್ ಬರ್ಸ್ಕೊತೀನಿ. ನಾನು ಬೇಳೆನೇ ಬೇರೆ ತರಕಾರಿನೇ ಬೇರೆ ಬೇಯಿಸಲ್ಲ, ಒಟ್ಟಿಗೆ ಹಾಕ್ಬಿಡ್ತೀನಿ. ಯಾಕಂದರೆ ನಾನು ಯಾವಾಗಲೂ ಹೇಳೋ ಹಾಗೆ ತ ಅಡುಗೆ ಮಾಡ್ಬೇಕಾದ್ರೆ ತುಂಬ ಕಾಂಪ್ಲಿಕೇಟಾಗಿ ನಾನು ಅಡುಗೆ ಮಾಡ್ಕೊಳ್ಳಲ್ಲ, ಈಸಿಯಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗಾಗಿ ಇದನ್ನು ಕೂಗೋದಕ್ಕೆ ಇಟ್ಬಿಡ್ತಾಯಿದ್ದೀನಿ. ಇದು ಕೂಗಿ ವಿಷಿಲ್ ಹೋಗೋಷ್ಟರಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಂದು ಪಾ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಕಾ ಫ್ರೈ ಆಗಿದೆ ಅಂದಾಗ ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ, ಅದ್ರ ಜೊತೆಗೆ ಹಸಿರು ಮೆಣ್ಸಿನ್ಕಾಯಿ ಕೂಡ ಹಾಕ್ಕೊತೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿದ್ಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಎಣ್ಣೆ ಎಲ್ಲ ಎಣ್ಣೆಯಲ್ಲಿ ಈರುಳ್ಳಿ ಎಲ್ಲ ಹುರ್ಕೊಂಡಿದೆ ಅಂದಾಗ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಅಂದಾಗ ಅದಕ್ಕೆ ಹಸಿ ಬಟಾಣಿ ಸೇರಿಸ್ಕೊತಾ ಇದ್ದೀನಿ. ಹಸಿ ಬಟಾಣಿನ ಕುಕ್ಕರಲ್ಲಿ ಕೂಗ್ಬೇಕಾದ್ರೆ ಹಾಕೋದು ಬೇಡ. ಹಸಿ ಬಟಾಣಿ ಆದರೆ ಒಣ ಬಟಾಣಿ ನೈಟ್ ನೆನೆಸಿರ್ತೀರ ಅಂದರೆ ಅದನ್ನು ತರಕಾರಿ ಜೊತೆಗೆ ಬೇಯೋದಕ್ಕೆ ಹಾಕಿ, ಬಟ್ ಹಸಿ ಬಟಾಣಿ ಅದ್ರ ಜೊತೆಗೆ ಹಾಕಿದ್ರೆ ಬೇಗನೆ ಬೆಂದೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಈರುಳ್ಳಿ ಟೊಮೊಟೊ ಜೊತೆಗೆ ಹಾಕ್ಕೊಂಡ್ರೆ ಸಾಕು. ಈರುಳ್ಳಿ ಮತ್ತು ಹಸಿ ಬಟಾಣಿ ಫ್ರೈ ಆಗ್ತಿದೆ ಅಂದಾಗ ಅದ್ರ ಜೊತೆಗೆ ನಾನು ಒಂದು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಮೂರು ಟೊಮೊಟೊ ತೊಗೊಂಡು ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಹುರಿಯೋದಕ್ಕೆ ಬಿಟ್ಬಿಡೋಣ. ಆಲ್ರೆಡಿ ನಾವು ರೈಸ್ಗೂ ಕೂಡ ಉಪ್ಪು ಹಾಕಿದ್ವಿ, ಸೊ ಅಲ್ಲಿ ಅದಕ್ಕೆ ಎಷ್ಟು ರುಚಿ ಬೇಕು ಅಷ್ಟು ಹಾಕಿದ್ದೀವಿ. ಇಲ್ಲಿ ಗೊಜ್ಜಿಗೆ ಎಷ್ಟು ರುಚಿ ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಸೇರಿಸ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಬೆಂದಿದೆ ಅಂದಾಗ ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣ ನೆನೆಸಿ ಅದಕ್ಕೆ ಹುಳಿ ಮಾಡ್ಕೊಂಡಿದ್ದೆ, ರಸ ತೊಗೊಂಡಿದ್ದೆ, ಅದು ಹುಣಸೆಹಣ್ಣು ಹುಳಿ ಹಾಕಿದ್ದೀನಿ. ಇದನ್ನು ಫ್ರೈ ಆಗೋದಕ್ಕೆ ಬಿಟ್ಬಿಡಬೇಕು. ಇದು ಚೆನ್ನಾಗಿ ಫ್ರೈ ಆಗ್ತಿದೆ ಅಂದಾಗ ನಾವು ಪೌಡರ್ ಸೇರಿಸಿದ್ರೆ ಆಯಿತು. ಬಿಸಿಬೇಳೆಬಾತ್ ಪೌಡರ್, ಅಗೇನ್ ಇದು ಹೋಮ್ ಮೇಡ್ ಪೌಡರ್ ಅಲ್ಲ, ನಾನು ಎಮ್ ಟಿ ಆರ್ದು ಯೂಸ್ ಮಾಡ್ತೀನಿ. ಎರಡು ಪ್ಯಾಕೆಟ್ ಹಾಕ್ತೀನಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ದೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ, ಮಧ್ಯಾಹ್ನ ಲಂಚಿಗೆ ಎರಡಕ್ಕೂ ಆಗಲಿ ಅಂತೇಳಿ ಮಾಡ್ತಾಯಿದ್ದೆ. ಹಾಗಾಗಿ ನೀವು ಮನೆಯಲ್ಲೇ ಮಾಡೋದಾದರೆ ಒಂದು ಮೂರು ಸ್ಪೂನ್ ಪುಡಿ ಹಾಕ್ಕೊಂಡ್ರೆ ಸಾಕು. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊತೀನಿ, ಹಂಗೆ because ಒಳ್ಳೆ ರುಚಿ ಕೊಡುತ್ತೆ, ಜೊತೆಗೆ ಒಳ್ಳೆ ಕಲರ್ ಕೊಡುತ್ತೆ ಅಂತ. ಇನ್ನು ಕ್ಯಾಪ್ಸಿಕಮ್ನ ಕೊನೆಯಲ್ಲಿ ಸೇರಿಸ್ತಾ ಇದ್ದೀನಿ. ಮೊದಲೇ ಕ್ಯಾಪ್ಸಿಕಮ್ ಹಾಕಿದ್ರೆ ಫುಲ್ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಕ್ರಿಸ್ಪಿ ಅಥವಾ ಫ್ಲೇವರ್ ಹಾಗೆ ಉಳ್ಕೋಬೇಕು ಅಂದರೆ ನೀವು ಕೊನೆಯಲ್ಲಿ ಕ್ಯಾಪ್ಸಿಕಮ್ ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಗೊಜ್ಜು ಕೂಡ ರೆಡಿ ಆಗುತ್ತೆ.
ಅಷ್ಟರಲ್ಲಿ ಕುಕ್ಕರಲ್ಲಿ ನಾವು ರೈಸ್ ಮತ್ತು ತರಕಾರಿ ಕೂಗಕ್ಕೆ ಇಟ್ಟಿದ್ವಲ್ವ, ಬೇಳೆ ಅಕ್ಕಿ ತರಕಾರಿನ, ಅದು ಕೂಗಿರ್ತದೆ. ಅದು ವಿಶಿಲ್ ಹೋದ ನಂತರ ಈ ಗೊಜ್ಜನ್ನ ಅದಕ್ಕೆ ಸೇರಿಸಿ ನೀರು ಎಷ್ಟು ಬೇಕು ಅದ ನೋಡಿ ಸೇರಿಸ್ಕೊಂಡ್ರೆ ಅಲ್ಲಿಗೆ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಹೇಳೋದಕ್ಕೆ ತುಂಬ ಸುಲಭವಾಗಿದೆ, ಬಟ್ ಮಾಡ್ಬೇಕಾದ್ರೆ ಈ ಅಡುಗೆನ ಸ್ವಲ್ಪ ಕಷ್ಟನೇ ಆಗುತ್ತೆ. ಇನ್ನು ಇಲ್ಲಿ ಬೇಳೆ ಮತ್ತು ತರಕಾರಿ ಕುಗ್ಸಿಟ್ಕೊಂಡಿದ್ನಲ್ಲ, ಅದಕ್ಕೆ ಏನು ಗೊಜ್ಜಿತ್ತು ಆ ಗೊಜ್ಜನ್ನ ಸೇರಿಸ್ಕೊಂಡು ನೀರು ಸೇರಿಸಿ ಒಂದು ಹದ ಮಾಡ್ಕೊತಾ ಇದ್ದೀನಿ. ಕೊನೆಯಲ್ಲಿ ಒಂದು ಎರಡು ಸ್ಪೂನಷ್ಟು ನಾನು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಅಲ್ಲಿಗೆ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಸೊ ಇದು ನನ್ನ ಐದನೇ ದಿನದ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡಿದಂಥ ರೆಸಿಪಿ ಫ್ಯಾಮಿಲಿ. ಸೊ ನೋಡಿದ್ರಲ್ಲ, ನಾನು ವಾರದಲ್ಲಿ ಐದು ದಿನ ಹೇಗೆ ಪ್ಲ್ಯಾನ್ ಮಾಡ್ತೀನಿ ಅಂಥೇಳಿ. ಅಂದರೆ ಇದನ್ನೇ ಮಾಡ್ತೀನಿ ಎಲ್ಲ ಐದು ದಿನವೂ ಎಲ್ಲ ವಾರನೂ ಅಂತಲ್ಲ, ಬೇರೆ ಬೇರೆ ಅಡುಗೆಗಳು ಮಾಡ್ತೀನಿ. ಸೊ ಈ ವಾರ ಏನು ಮಾಡಿದೆ ಅದನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. I hope ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆದರೆ like, comment, share and subscribe. And ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching.